ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭು.
ತುಂಬಾ ದಿನ ಆದ್ಮೇಲೆ ಬರ್ತಾ ಇದೀನಿ, ಖುಷಿ ಆಗ್ತಿದೆ. ನಾನ್ ಈ ಕ್ಷೇತ್ರಕ್ಕೆ 3.5 ವರ್ಷದಿಂದ ಬರ್ತಾ ಇರೋದು. ಆಕ್ಚುಲಿ ಮೊದಲನೇ ಸಲ ನಮ್ಮಮ್ಮ ಯಾವ್ದೋ ಯೂಟ್ಯೂಬ್ ವಿಡಿಯೋದಲ್ಲಿ ನೋಡ್ಕೊಂಡು ಇಲ್ಲಿಗೆ ಬಂದಿದ್ರು. ನಾನ್ ತುಂಬಾ ಹಠ ಮಾಡಿದ್ದೆ, ನಾನ್ ಬರಲ್ಲ, ನಾನ್ ದೇವ್ರನ್ ನಂಬಲ್ಲ, ನೀನ್ ರಾಯರ್ ಮಠಕ್ ಹೋಗ್ಬಾರ್ದು ಅಂತ ರಾಯರ್ ಫೋಟೋ ಎಲ್ಲ ಹೊಡೆದಿದ್ದೆ, ಎಲ್ಲ ಮಾಡಿದ್ದೆ. ಜೋಶಿ ಅಂಕಲ್ಲು ಫೋನ್ ಮಾಡಿ ಆಮೇಲೆ ಇಲ್ಲ ಬಾ ಪರವಾಗಿಲ್ಲ, ನಿನ್ನ ಹತ್ರ ಮಾತಾಡ್ಬೇಕು ಬಾ ಪುಟ್ಟಿ ಅಂತ ತುಂಬಾ ಕನ್ವಿನ್ಸ್ ಮಾಡಿ ಕರ್ಸ್ಕೊಂಡ್ರು. ಇಲ್ಲಿಗ್ ಬರ್ಬೇಕಾದ್ರೂ ನಾನ್ ತುಂಬಾ ಸಿಡಿ ಸಿಡಿ ಮಾಡ್ಕೊಂಡು ಕೋಪ ಮಾಡ್ಕೊಂಡೇ ಬಂದೆ. ಬರ್ತಾ ಬಂದ್ಮೇಲೆ ಸೇವೆ ಮಾಡೋದಿಕ್ಕೆ ಶುರು ಮಾಡ್ದೆ. ಸೇವೆ ಮಾಡ್ತಾ ಮಾಡ್ತಾ ಮನ್ಸಿಗೆ ಒಂಥರ ಶಾಂತಿ ಸಿಗ್ದಂಗಾಯ್ತು, ನೆಮ್ಮದಿ ಸಿಗ್ದಂಗಾಯ್ತು. ಮಧ್ಯದಲ್ಲಿ ಸ್ವಲ್ಪ ಸೇವೆ ಮಾಡ್ತಾ ಮಾಡ್ತಾ ತೊಂದ್ರೆಗಳಾಯ್ತು, ಬಟ್ ಬಿಡ್ಲಿಲ್ಲ. 21 ವಾರ ಸೇವೆ ಮಾಡ್ದೆ. ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿನೇ ಕೊಟ್ರು ರಾಯರು. ಅಷ್ಟೊತ್ತಿಗೆ ನನ್ನ ಎಂಗೇಜ್ಮೆಂಟು ಫಿಕ್ಸ್ ಆಗಿ ನನ್ನ ಹಸ್ಬೆಂಡ್ ಜೊತೆನೆ ಬಂದು 21 ವಾರ ಆದ್ಮೇಲೆ ಪೂಜೆನೂ ಮಾಡ್ದೆ. ಒಳ್ಳೆ ಕಡೆ ಮದ್ವೆನೂ ಆಯ್ತು, ಕೆಲ್ಸಗಳು ಚೆನ್ನಾಗಾಯ್ತು, ನನ್ನ ಆರೋಗ್ಯ ಚೆನ್ನಾಗಾಯ್ತು, ಮನೆ ಚೆನ್ನಾಗಾಯ್ತು. ಎಲ್ಲರಿಗಿಂತ ಹೆಚ್ಚಾಗಿ ಮನೆಗೆ ಮನ್ಸಿಗೆ ನೆಮ್ಮದಿ ಸಿಕ್ತು. ಅದಾದ್ಮೇಲೆ ಸ್ವಲ್ಪ ಬರೋದಿಕ್ ಆಗಿರ್ಲಿಲ್ಲ, ಈಗ ಮತ್ತೆ ಬರೋದಿಕ್ ಶುರು ಮಾಡಿದೀನಿ. ಅವತ್ತಿಂದ ಇವತ್ತವರ್ಗುನು ರಾಯರನ್ನೇ ತುಂಬಾ ಬಾಯ್ ಬಿಟ್ರೆ ರಾಯರೇ ಅಂತಾನೆ ಅನ್ನೋದು. ಮಂಗಳವಾರದ ಬಂದ್ ಪೂಜೆ ಮಾಡ್ತೀನಿ. ಇವತ್ತಿಗೂ ಕೂಡ ದೇವಸ್ಥಾನ ಇಷ್ಟು ಚೆನ್ನಾಗಾಗಿದೆ ಅಂತಂದ್ರೆ, ಅವಾಗ ನಾನ್ ಬರ್ತಿರೋಂತ ಟೈಮಲ್ಲಿ ಅಷ್ಟು ಜನ ಇರ್ತಾ ಇರ್ಲಿಲ್ಲ, ಇಷ್ಟು ದೊಡ್ಡದಾಗ್ ಆಗೇ ಇರ್ಲಿಲ್ಲ ದೇವಸ್ಥಾನ. ಅವಾಗ ನಾವು ಬಂದು ಬೇಡ್ಕೊಂಡ್ ಹೋಗ್ತಾ ಇದ್ವಿ. ಬಟ್ ಇವಾಗ ಇಷ್ಟು ದೊಡ್ಡ ಮಟ್ಟಕ್ಕೆ ಆಗಿದೆ ಅಂತಂದ್ರೆ ತುಂಬಾ ಖುಷಿ ಆಗತ್ತೆ. ಅಂಡ್ ನಿಜವಾಗ್ಲೂ ಇಲ್ಲಿ ಒಂದು ಪವಾಡ ನಡೆದೇ ನಡೆಯತ್ತೆ. ನಿಮ್ಗೆ ದೇವಸ್ಥಾನಕ್ ಬರೋದಿಕ್ ಕಷ್ಟ ಆಗ್ಬೋದು, ಏನಾದ್ರೂ ಕೂಡ ಪೂಜೆ ಮಾಡೋ ಟೈಮಲ್ಲಿ ನಾನು ಹೇಳೋದ್ ಒಂದೇನೆ, ಮನ್ಸು ಗಟ್ಟಿ ಇಟ್ಕೊಂಡು ಬನ್ನಿ, ಬಿಡೋದಿಕ್ ಹೋಗ್ಬೇಡಿ. ನೀವ್ ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿನೇ ಕೊಡ್ತಾರೆ ರಾಯರು. ಪರ್ಟಿಕ್ಯುಲರ್ ಆಗಿದ್ರೆ ಏನಾದ್ರೂ ಇದ್ರೆ ಕೇಳಿ, ಇಲ್ವಾ ನೀನ್ ಇಟ್ಟಂಗೆ ಅಂತಂದ್ರಂತೂ ಇನ್ನು ಜಾಸ್ತಿನೇ ಕೊಡ್ತಾರೆ. ನನಗಂತೂ ತುಂಬಾ ಒಳ್ಳೆ ಅನುಭವಗಳು. ಮನುಷ್ಯದ್ ಮಾತ್ರ ಅಲ್ಲ, ನನ್ನ ನಾಯಿ ಮರಿ ಕೂಡ, ಅವನು ಕೂಡ ತುಂಬಾ ಹುಷಾರಾದ, ಚೆನ್ನಾಗಾದ, ತುಂಬಾ ಹುಷಾರ್ ತಪ್ತಾ ಇದ್ದ. ಸೊ ಹಂಗಾಗಿ I am very happy. ತುಂಬಾ ಖುಷಿ ಆಗುತ್ತೆ. ಹಠ ಮಾಡ್ಕೊಂಡ್ ಬಂದ್ರು ಕೂಡ ಜೋಶಿ ಅಂಕಲ್ ಇಂದ ಹಿಡಿದು ಸಮಾಧಾನ ಮಾಡಿ ಕರ್ಸ್ಕೊಂಡು ಇವತ್ ನನ್ನನ್ನ ಈ ಮಟ್ಟಕ್ ತನಕ ತಂದಿದ್ದಾರೆ. ತುಂಬಾ ಖುಷಿ ಇದೆ ನನ್ಗೆ.
ಮೇಡಮ್, ಕಣ್ ತುಂಬ್ಕೊಂಡ್ರಿ ಏನಕ್ಕೆ ಅಂತ?
I don't know.
ರಾಯರ ಅಷ್ಟೊಂದು ಪವರ್ಫುಲ್.
ಮೇಡಮ್, ಇಲ್ಲಿ ದೀಪ ಹಚ್ಚೋದು, ಕಾಯಿ ಕಟ್ಟೋದು ಇದೆಲ್ಲ ಒಂದು ವಿಶೇಷತೆ, ಬೇರೆಲ್ಲೂ ಇಲ್ಲ ಅದು. ಇಲ್ಲ ತರ ವಿಶೇಷತೆ ಇದೆ, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟ?
ಅದೇ ವಿಶೇಷತೆ. ನಿಮ್ ಕಾಯಿ ಕಟ್ಟಿದಾಗ ನಿಮ್ಗೆ ಆ ಫೀಲಿಂಗ್ ಗೊತ್ತಾಗತ್ತೆ, ಆ ನಮಸ್ಕಾರ ಹಾಕ್ಬೇಕಾದ್ರೆ ನಿಮ್ಗೆ ಆ ಫೀಲಿಂಗ್ ಗೊತ್ತಾಗತ್ತೆ. ಪ್ರತಿ ಮಂಗಳವಾರ ಆಲ್ಮೋಸ್ಟ್ 3 ವರ್ಷ ಅಂತ ಹೇಳ್ತಾನಲ್ಲ, ಪ್ರತಿ ಮಂಗಳವಾರ ನನ್ ಜೊತೆ ಇದ್ದಿದ್ ನೆಗೆಟಿವ್ಸ್ ಯಾರ್ಯಾರಿದ್ರು ಎಲ್ಲಾರು ಹೋದ್ರು, ಎಲ್ಲಾ ಪಾಸಿಟಿವ್ಸ್ ಆಯ್ತು. ಎಲ್ಲಾರು ಮಂಗಳವಾರ ಅಂದ್ರೆ ಹಂಗೆ ಹಿಂಗೆ ಅಂತಂತಾರೆ. ನನಗೆ ಈ ಕ್ಷೇತ್ರಕ್ಕೆ ಬರಕ್ ಶುರು ಮಾಡಿ ಮಂಗಳವಾರ ನನಗೆ ಎಷ್ಟ್ರ ಮಟ್ಟಕ್ಕೆ ತಂದಿದೆ ಅಂತಂದ್ರೆ ಅಷ್ಟ್ರ ಮಟ್ಟಕ್ಕೆ ತಂದಿದೆ. ಸೊ ಅಷ್ಟೇ, ಮಂಗಳವಾರದಿಂದಾನೆ.
ಆದ್ರೆ ಮತ್ತೆ ಬರಕ್ ಶುರು ಮಾಡಿದ್ದು ಮಂಗಳವಾರದಿಂದಾನೆ, ಮೊನ್ನೆ ಮಂಗಳವಾರ.
ಸೊ ನಾನ್ ಏನೇ ಮಾಡಿದ್ರು ಮಂಗಳವಾರ ಒಂಥರ ನನ್ಗೆ ನನ್ನ ನೆಗೆಟಿವ್ಸ್ ಹೋಗ್ಸೋದು ಮಂಗಳವಾರ, ನನಗ್ ಪಾಸಿಟಿವ್ ತರ್ಸೋದು ಮಂಗಳವಾರ. ಮತ್ತೆ ಇಲ್ಲಿಗ್ ಬರಕ್ ಶುರು ಮಾಡೋ ಅಷ್ಟೊತ್ತಿಗೆ ಎಷ್ಟು ತೊಂದ್ರೆಗಳಾಯ್ತು ಅಂದ್ರೆ ನಾನ್ ಬರ್ಬಾರ್ದು ಅನ್ನೋದಕ್ಕೆ ಅಮ್ಮಂಗ್ ಹುಷಾರ್ ತಪ್ತು, ನನ್ಗೇನೋ ಕಸಿವಿಸಿ ಆದ್ರೂ ಕೂಡ ಇಲ್ಲ, ನಂಗೊಂದ್ ಎಕ್ಸ್ಪೀರಿಯನ್ಸ್ ಇತ್ತು, ಇಲ್ಲ ನಾನ್ ಬರ್ಲೇಬೇಕು, ನಾನ್ ಮಾಡ್ಲೇಬೇಕು ಅನ್ನೋದು ಇದ್ದಿದ್ರಿಂದ ನಾನ್ ಬಂದೆ. ಆ ಒಂದೇ ವಾರದಲ್ಲಿ ಎಷ್ಟು ನನಗೆ ಡೆವಲಪ್ಮೆಂಟ್ಸ್ ಅಂತಂದ್ರೆ ಹೇಳೋದಿಕ್ಕೆ ಆಗಲ್ಲ, ಮಲ್ಟಿಪಲ್ ಡೆವಲಪ್ಮೆಂಟ್ಸ್ ಅಂತಾನೆ ಹೇಳ್ಬೋದು. ನನ್ ಬೊಟಿಕಲ್ ಆಗಿರ್ಬೋದು, ಮನೇಲಿ ಆಗಿರ್ಬೋದು, ನನ್ನ ಆರೋಗ್ಯದಲ್ಲೇನೆ ಕೂಡ ತುಂಬಾ ಡೆವಲಪ್ಮೆಂಟ್ಸ್ ಇದೆ. ನಿಜವಾದ ದೇವ್ರು ನನ್ನ ಪ್ರಾಣ ನನ್ ರಾಯರು. ನಾನು ಯಾವಾಗ್ಲೂ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕೋತೀನಿ, ನನ್ ರಾಯರು ನನ್ ಪ್ರಾಣ ಅಂತ. ಸೊ ಯಾ,
ಇವತ್ತು ರಾಯರ್ ವರ್ಧಂತಿ, ಹೊಸದಾಗಿ ಬರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ನಂಬಿಕೆಯಿಂದ ಬನ್ನಿ. ಬಂದ್ಮೇಲೆ ರಾಯರ್ ನಿಮ್ ಕೈ ಬಿಡೋದಿಲ್ಲ, ಯಾವಾಗ್ಲೂ ನಿಮ್ ಜೊತೆ ಇರ್ತಾರೆ, ಜೊತೆ ಜೊತೆಯಲ್ಲೇ ಇರ್ತಾರೆ ಅವ್ರು, ಅಷ್ಟೇ ಹೇಳೋದು ನಾನು.
ಈ ಕ್ಷೇತ್ರದ ವ್ಯವಸ್ಥೆ ಎಲ್ಲ ಹೇಗಿದೆ ಮೇಡಮ್? ನರಸಿಂಹ ಜೋಶಿ ಅವರ ಇದ್ರದ್ದು ಈ ವ್ಯವಸ್ಥೆ, ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ವ್ಯವಸ್ಥೆ ತುಂಬಾ ಚೆನ್ನಾಗಿದೆ, ವ್ಯವಸ್ಥೆ ಬಗ್ಗೆ ಯಾವುದೇ ಕೊರತೆ ಇಲ್ಲ. ಜನಗಳು ನಾವು ಜವಾಬ್ದಾರಿನ ತಗೋಬೇಕು, ಎಲ್ಲ ಆಡಳಿತದವರೇ ಮಾಡೋದಿಕ್ಕಾಗೋದಿಲ್ಲ. ನಮಸ್ಕಾರ ಹಾಕ್ಬೇಕಾದ್ರೆ ನಾವು ಪೀಸ್ ಆಫ್ ಮೈಂಡ್ ಇಂದ ಹಾಕ್ಬೇಕು, ಬೇರೆಯವರು ಸಹಿತ ಪೀಸ್ ಆಫ್ ಮೈಂಡ್ ಇಂದ ಹಾಕೋದಿಕ್ಕೆ ನಾವು ಬಿಡ್ಬೇಕು. ಅದೊಂದು ಕಾಮ್ ಮೈಂಡ್ ಸೆಟ್ ಇಟ್ಕೊಂಡ್ ಬನ್ನಿ. Because ನಾವೇನೋ ಬೇರೆ ಕೆಲ್ಸಕ್ಕೆ ಹೋಗ್ಬೇಕು, ದೇವ್ರ ಮಾತ್ರ ಬೇಗ ವರ ಕೊಡ್ಬೇಕು, ನಾವು ದಬ ದಬ ಮಾಡ್ಬಿಟ್ಟು ಹೋಗ್ತೀವಿ ಅನ್ನೋದಿರ್ಬಾರ್ದು. ನಿಧಾನಕ್ಕೆ ಬಂದು ಒಂಥರ ಕಾಮ್ ಮೈಂಡ್ ಇಂದ ನಮಸ್ಕಾರ ಮಾಡಿ. ವ್ಯವಸ್ಥೆ ತುಂಬಾ ಚೆನ್ನಾಗಿದೆ, ಆ ವ್ಯವಸ್ಥೆನ ನೀವ್ ಅಳವಡಿಸ್ಕೊಂಡು ಒಂದು ಶಾಂತಿಯುತವಾಗಿ ನಮಸ್ಕಾರ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ ಅಷ್ಟೇ.
ಬಂದಿದ್ದೀರಾ?
ನಾವು ಗಿರಿನಗರಿಂದ ಬಂದಿದ್ದೀವಿ.
ನಿಮ್ಮ ಹೆಸರು?
ಅರುಣಾಕ್ಷಿ.
ಓಕೆ. ರಾಯರ ಹತ್ರ ಏನ್ ಸಂಕಲ್ಪ ಮಾಡಿದೀರಾ ಮೇಡಮ್?
ನಮ್ದು ಒಂದ್ ಸ್ವಲ್ಪ ಸಮಸ್ಯೆಗಳಿತ್ತು, ಸೈಟ್ದು, ಮನೆದು. ಹಾಗಾಗಿ ಆ ಸಂಕಲ್ಪನ ಇಟ್ಟು ರಾಯರಿಗೆ 21 ವಾರ ನಾವು ಕಾಯಿ ಕಟ್ಟಿ ದೀಪಾರಾಧನೆಯನ್ನ ಮಾಡ್ತಾ ಬಂದಿದ್ದೀವಿ. ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನಮ್ಗೆ ರಾಯರು ಎಲ್ಲಾನು ಒಳ್ಳೇದ್ ಮಾಡ್ಕೊಟ್ಟಿದ್ದಾರೆ.
ಹೌದಾ? ಎಷ್ಟು ವಾರದಿಂದ ಬರ್ತಾ ಇದ್ದೀರಾ ಇಲ್ಲಿ?
ನಾನು ಇವತ್ತಿಗೆ 7 ವಾರ ಕಂಪ್ಲೀಟ್ ಆಯ್ತು.
ಎಷ್ಟು ವಾರಕ್ಕೆ ನಿಮ್ ಸಮಸ್ಯೆ ಬಗ್ಗೆ ಹರಿದಿದೆ?
ನನಗೆ 5ನೇ ವಾರದಿಂದನೇ ಸ್ವಲ್ಪ ಸಮಸ್ಯೆಗಳು ಪರಿಹಾರ ಆಗ್ತಾ ಬರ್ತಾ ಇದೆ.
ಪರಿಹಾರ ಆಗ್ತಾ ಬರ್ತಾ ಇದೆಯಾ? ಓಕೆ ಮೇಡಮ್, ಬರೋ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲಾರು ಬನ್ನಿ ಹೆಚ್ಚಿನ ಜನಸಂಖ್ಯೆಯಲ್ಲಿ. ನಿಮ್ಗೆ ಏನ್ ಕಷ್ಟಗಳಿದೆ ಎಲ್ಲಾನು ರಾಯರ ಹತ್ರ ಹೇಳ್ಕೊಳ್ಳಿ, ಎಲ್ಲ ರಾಯರು ಬೇಗ ಆದಷ್ಟು ಬಗೆಹರಿಸ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ.